ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 14. ಲೇಖಕರು ಕೈಸರ್ ಜಹಾ. ಆರ್ಯನ್ನನ್ನು ಮಾತನಾಡಿಸಿದ ತಂದೆ ತಾಯಿ ಚಾಂದಿನಿ ಮತ್ತು ಪ್ರತೀಕನನ್ನು ಮಾತನಾಡಿಸಲು ಹೋಗುವರು. ಚಾಂದಿನಿ ಮತ್ತು ಪ್ರತೀಕ್ ಹತ್ತಿರ ಬಂದವರಿಬ್ಬರು ಮೊದಲು ಪ್ರತೀಕನನ್ನು ಮಾತನಾಡಿಸಿ ಆಮೇಲೆ ಚಾಂದಿನಿಯನ್ನು ಮಾತನಾಡಿಸುವರು. ಇಬ್ಬರನ್ನು ನೋಡಿದವಳು ಅಪ್ಪಿಕೊಂಡು, ಮಮ್ಮಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಎಂದು ಕೇಳಿದಳು. ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀಯಾ, ಆದರೆ ಇದೇನಿದು ಹೊಸ ಲೆಹೆಂಗಾ, ಹೊಸ ಡೈಮಂಡ್ ನೆಕ್ಲೆಸ್, ಚೆನ್ನಾಗಿದೆ ಅಲ್ಲವಾ ಮಮ್ಮಿ? ಪ್ರತೀಕ್ಗೆ ಹೊಸದು ಕೊಡಿಸಿ ಅಂದೆ, ಅದಕ್ಕೆ ಅವರು ಕೊಡಿಸಿದರು ಎನ್ನುವಳು. ಚಾಂದಿನಿ, ನಿಮ್ಮ ಮಾವ ತಗೊಂಡಿದ್ದು ಹೊಸ ಲೆಹೆಂಗಾ ಇತ್ತಲ್ವಾ, ಅದನ್ನೇ ಹಾಕಬೇಕಾಗಿತ್ತು ತಾನೆ? ಮಮ್ಮಿ, ಅದನ್ನು ಅವರು ಕಾವ್ಯಾಗೆ ಅಂತ ತಗೊಂಡಿದ್ದು, ನಾನು ಯಾಕೆ ಹಾಕಲಿ? ಸುಮ್ಮನೆ ಬಟ್ಟೆಗೆ ಅಂತ ಅಷ್ಟೊಂದು ಖರ್ಚು ಮಾಡಿಸುವುದು ಸರಿಯಲ್ಲ ಚಾಂದಿನಿ ಎನ್ನುವರು. ಡ್ಯಾಡಿ, ಮಮ್ಮಿಗೆ ಸುಮ್ಮನೆ ಇರೋಕೆ ಹೇಳಿ, ಏನಾದರೂ ಒಂದು ಹೇಳಲೇಬೇಕು. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೇಳಿದರೆ ಇವರು ಏನೋ ಹೇಳ್ತಾರೆ ನೋಡಿ ಎಂದು ಆಮೇಲೆ ಸಿಗ್ತೀನಿ ಅಂತ ಪ್ರತೀಕ್ ಬಳಿ ಹೋಗಿ ನಿಲ್ಲುವಳು. ಬಿಡು ಸಂಗೀತ, ಹೋಗಲಿ, ಸುಮ್ಮನೆ ಈಗ ಯಾಕೆ ಈ ಮಾತು? ಅವಳು ಮನೆಗೆ ಬರ್ತಾಳಲ್ಲ, ಆಗ ಹೇಳೋಣ. ಅವಳಿಗೂ ತನ್ನ ಮದುವೆ ಬಗ್ಗೆ ಏನೇನೋ ಆಸೆ ಇತ್ತು, ಅದೆಲ್ಲ ಮರೆತು ನಮ್ಮ ಖುಷಿಗೆ ಮರ್ಯಾದೆಗೆ ಮದುವೆಯಾಗಿದ್ದಾಳೆ. ಅವಳಿಗೂ ಸ್ವಲ್ಪ ಟೈಮ್ ಬೇಕು. ಈಗ ಇಬ್ಬರು ಮಕ್ಕಳು ಮದುವೆಯಾಗಿದ್ದಾರೆ, ಅವರ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ದೇವರಲ್ಲಿ ಕೇಳಿಕೊಳ್ಳೋಣ ಬಾ ಎಂದು ಇಬ್ಬರು ಹೋಗಿ ಫೋಟೋಗೆ ನಿಲ್ಲುವರು. ಕಾವ್ಯಾಳ ಆಫೀಸಿನಿಂದ ಅವಳ ಬಾಸ್ ಮತ್ತು ಸಹೋದ್ಯೋಗಿಗಳು ಸಹ ಬಂದಿರುವರು. ಕಾವ್ಯಾಳ ಸಹೋದ್ಯೋಗಿಗಳು ಎಲ್ಲರೂ ಚೆನ್ನಾಗಿ ಓದಿದವರು, ಒಳ್ಳೆಯ ಕೆಲಸದಲ್ಲಿರುವವರು. ಹೀಗಾಗಿ ಆರ್ಯನ್ನಿಗೆ ಅವರ ಮುಂದೆ ಒಂದು ರೀತಿಯ ಮುಜುಗರ ಆದರೂ ಎಲ್ಲರನ್ನೂ ಇಬ್ಬರು ಚೆನ್ನಾಗಿ ಮಾತನಾಡಿಸಿ ಊಟಕ್ಕೆ ಕಳುಹಿಸುವರು. ಬಂಧುಗಳೆಲ್ಲರೂ ಚಾಂದಿನಿ ಮತ್ತು ಪ್ರತೀಕ್ ಜೋಡಿ ಬಗ್ಗೆ ಹೆಚ್ಚಾಗಿ ಮಾತನಾಡುವರು. ಕಾವ್ಯ ಓದಿನ ಬಗ್ಗೆ, ಅವಳ ಕೆಲಸದ ಬಗ್ಗೆ ಸಹ ಮಾತನಾಡುವರು. ಇದೆಲ್ಲವೂ ಆರ್ಯನಿಗೆ ಹಿಡಿಸುತ್ತಿರಲಿಲ್ಲ. ಅವನಿಗೆ ಯಾವುದೇ ರೀತಿಯ ಮರ್ಯಾದೆ ಸಿಗುತ್ತಿರಲಿಲ್ಲ ಎಂದು ತಿಳಿದುಕೊಳ್ಳುವನು. ಎಲ್ಲರಿಗೂ ಮದುವೆಯ ವಿಷಯದ ಬಗ್ಗೆ ಗೊತ್ತಾಗಿರುವುದು. ಕೆಲವರು ಏನು ಮಾತನಾಡದೆ ನವ ಜೋಡಿಗಳನ್ನು ಹರಸಿ ಹೋದರೆ ಇನ್ನೂ ಕೆಲವರು ಗುಸುಗುಸು ಎನ್ನುತ್ತಿದ್ದರು. ಇದಕ್ಕೆಲ್ಲ ಜಾನಕಿ ಮತ್ತು ಶರ್ಮಿಳಾರವರು ಕಿವಿಗೊಡದೆ ಎಲ್ಲರನ್ನೂ ಆದರದಿಂದ ಬರಮಾಡಿಕೊಂಡು ಸಂತೋಷದಿಂದಿದ್ದರು. ಅಲ್ಲಿಗೆ ಬಂದ ಆರ್ಯನ್ ಸ್ನೇಹಿತರಾದ ನಿಖಿಲ್ ಮತ್ತು ಸುಮಂತ್ ಕಾವ್ಯ ಮತ್ತು ಆರ್ಯನನ್ನು ಮಾತನಾಡಿಸಿ ಉಡುಗೊರೆಯನ್ನು ನೀಡಿ ಆರ್ಯನ ಜೊತೆ ಊಟಕ್ಕೆ ಹೋಗುವುದಾಗಿ ಹೇಳಿ ಹೋಗಿ ಕುಳಿತುಕೊಳ್ಳುವರು.
ಸ್ವಲ್ಪ ಸಮಯದ ನಂತರ ಆರ್ಯನ್ ತನಗೆ ಹೊಟ್ಟೆ ಹಸಿಯುತ್ತಿದೆ, ಸ್ಟೇಜ್ ಮೇಲೆ ಬರುವ ಜನ ಕಡಿಮೆಯಾಗಿದ್ದಾರೆ, ತಾನೂ ಗೆಳೆಯರ ಜೊತೆ ಊಟ ಮಾಡಿ ಬರುವುದಾಗಿ ಕಾವ್ಯಾಳ ಬಳಿ ಹೇಳಿ ಹೋಗುವನು. ಅವನು ತನ್ನ ಗೆಳೆಯರ ಜೊತೆ ಊಟಕ್ಕೆ ಹೋಗುವಾಗ ಅವನ ಬಳಿ ಬಂದ ಸೀಮಾ, ಆರ್ಯನ್ ಅಮ್ಮ ನಿನ್ನ ಹತ್ತಿರ ಮಾತನಾಡಬೇಕಂತೆ, ಸ್ವಲ್ಪ ರೂಮಿಗೆ ಬರುತ್ತೀಯಾ, ಅಮ್ಮ ಅಲ್ಲಿ ರೂಮಿನಲ್ಲಿದ್ದಾರೆ ಎಂದಾಗ ಸುತ್ತಮುತ್ತ ನೋಡುವನು. ಸರಿತಾ ಅಲ್ಲಿ ಎಲ್ಲೂ ಕಾಣಿಸುವುದಿಲ್ಲ. ಅವರು ತನ್ನ ಗೆಳತಿಯರ ಜೊತೆ ಊಟಕ್ಕೆ ಹೋಗಿರುವರು. ಸೀಮಾ ಕುತಂತ್ರದಿಂದ ಆರ್ಯನ್ನ ಜೊತೆ ಮಾತನಾಡುವ ಸಲುವಾಗಿ ಕರೆದಿರುವಳು. ಅವಳ ಕಪಟ ಬುದ್ಧಿ ಗೊತ್ತಿಲ್ಲದ ಆರ್ಯನ್ ಮುಂದೆ ಆಗುವ ಅನಾಹುತದ ಬಗ್ಗೆ ಯೋಚಿಸದೆ ಸರಿ ನಡಿ ಎಂದು ತನ್ನ ಗೆಳೆಯರನ್ನು ಊಟಕ್ಕೆ ಕಳುಹಿಸಿ ಸ್ಟೇಜ್ ಮೇಲೆ ನೋಡಿದಾಗ ಪ್ರತೀಕ್ ಸಹ ಅಲ್ಲಿರುವುದಿಲ್ಲ. ಅವನು ತನ್ನ ಗೆಳೆಯರನ್ನು ಊಟಕ್ಕೆ ಎಂದು ಕರೆದುಕೊಂಡು ಹೋಗಿರುವನು. ಹೀಗಾಗಿ ಕಾವ್ಯ ಮತ್ತು ಚಾಂದಿನಿ ಮಾತಿನಲ್ಲಿಯೇ ಬ್ಯುಸಿಯಾಗಿದ್ದರು. ಅದನ್ನು ನೋಡಿದವನು ಹೇಳಿ ಹೋಗಬೇಕೆಂದುಕೊಂಡವನು ಹೇಳದೆ ಹಾಗೆಯೇ ಸೀಮಾಳ ಜೊತೆ ಹೋಗುವನು. ಮೇಲಿನ ಫ್ಲೋರ್ ಕಡೆ ನಡೆದವನು ರೂಮಿನ ಬಳಿ ಹೋದ ನಂತರ ಸೀಮಾ ಎಲ್ಲಿದ್ದಾರೆ ಆಂಟಿ ಎಂದು ಕೇಳುತ್ತಾನೆ. ನಡಿ ನೀನು ಒಳಗಡೆ ಇದ್ದಾರೆ, ಇಲ್ಲಿ ಹೊರಗಡೆ ನಿಂತುಕೊಂಡು ಹೇಗೆ ಮಾತನಾಡುತ್ತಾರೆ ಹೇಳು ಎಂದಾಗ ಒಳ ನಡೆದ ತಕ್ಷಣ ತಾನು ಒಳ ಹೋಗಿ ಬಾಗಿಲು ಮುಚ್ಚಿ ಒಳಗಿನಿಂದ ಲಾಕ್ ಮಾಡಿದವಳು ತನ್ನ ಬಳಿ ಕೀಯನ್ನು ಇಟ್ಟುಕೊಳ್ಳುವಳು. ಅಲ್ಲಿ ಸರಿತಾರವರು ಇಲ್ಲದೇ ಇದ್ದಿದ್ದು ನೋಡಿ ಮತ್ತು ಹೀಗೆ ಸಡನ್ ಆಗಿ ಲಾಕ್ ಮಾಡಿದ್ದು ನೋಡಿದವನು ಸಿಟ್ಟಿನಲ್ಲಿ, ಸೀಮಾ ಏನು ಮಾಡುತ್ತಾ ಇದ್ದೀಯಾ, ಬಾಗಿಲು ತೆಗಿ, ಆಂಟಿ ಎಲ್ಲಿ ಎಂದು ಕೇಳಿದಾಗ ಅವನ ಬಳಿ ಬಂದವಳು ಅವನ ಎದೆಯ ಮೇಲೆ ಕೈ ಇಡುತ್ತಾ, ಆರ್ಯನ್ ಯಾಕೆ ಹೀಗೆ ಆಡ್ತಾ ಇದ್ದೀಯಾ, ನಾನು ನೀನು ಇಬ್ಬರೇ ಈ ರೂಮಿನಲ್ಲಿರೋದು, ಅಮ್ಮ ಇಲ್ಲಿ ಇಲ್ಲ, ನಾನು ನಿನ್ನ ಜೊತೆ ಮಾತನಾಡಬೇಕು ಅಂತಾನೇ ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದು, ಮತ್ತೆ ಹೇಗಿತ್ತು ನಿನ್ನ ಮೊದಲನೇ ರಾತ್ರಿ ಎಂದು ನುಲಿಯುತ್ತಾ ಕೇಳಿದಳು. ಅವಳ ಕೈಯನ್ನು ತೆಗೆದು ಬಿಸಾಡಿದವನು, ಯಾಕೆ ಸೀಮಾ ಏನಾಗಿದೆ ನಿನಗೆ, ಏನೇನೋ ಮಾತನಾಡುತ್ತಿದ್ದೀಯಾ, ನೋಡು ಹೊರಗಡೆ ತುಂಬ ಜನ ಇದ್ದಾರೆ, ಹೀಗೆ ನಾವಿಬ್ಬರು ಒಳಗಡೆ ಇರೋದು ಸರಿಯಲ್ಲ, ಕೀ ಕೊಡು ಮೊದಲು ಎಂದು ಕೀಯನ್ನು ಕೇಳಿದ. ನೋಡು ನೀನು ಹೀಗೆ ಹಠ ಮಾಡಿದರೆ ನಾನು ಎಂದು ಅಲ್ಲೇ ಟೇಬಲ್ ಮೇಲೆ ಹಣ್ಣಿನ ಬುಟ್ಟಿಯಲ್ಲಿದ್ದ ಚಾಕುವನ್ನು ತೆಗೆದುಕೊಂಡವಳು ತನ್ನ ಕೈಯ ಮೇಲೆ ಇಡುವಳು. ಇದನ್ನು ನೋಡಿ ಶಾಕ್ ಆದ ಆರ್ಯನ್, ಏನಾಗಿದೆ ಸೀಮಾ ನಿನಗೆ, ಯಾಕೆ ಹುಚ್ಚಿ ಥರ ಮಾಡುತ್ತಿದ್ದೀಯಾ? ಹೌದು ನಾನು ಹುಚ್ಚಿನೇ, ಯಾಕೆ ಹೇಳು, ನನ್ನ ಮನಸ್ಸಿನಲ್ಲಿರುವ ಪ್ರೀತಿಯನ್ನು ನಿನಗೆ ಹೇಳಲಿಲ್ಲ ನೋಡು ಅದಕ್ಕೆ ಎನ್ನುತ್ತಾಳೆ. ಏನು ಪ್ರೀತಿನಾ? ನೋಡು ನಾವಿಬ್ಬರು ಕಸಿನ್ಸ್, ಈ ರೀತಿ ಪ್ರೀತಿ ಪ್ರೇಮ ಅನ್ನೋದು ನಮಗಲ್ಲ, ನಾವು ಒಂದೇ ಫ್ಯಾಮಿಲಿ ಸೀಮಾ, ನಾನು ಯಾವತ್ತೂ ನಿನ್ನನ್ನು ಆ ದೃಷ್ಟಿಯಲ್ಲೂ ನೋಡಿಲ್ಲ ಎಂದು ಒಳ್ಳೆತನದಲ್ಲಿ ಹೇಳಿದಾಗ ಚಾಕುವನ್ನು ಅಲ್ಲಿ ಇಟ್ಟವಳು, ಅವನ ಹತ್ತಿರ ಬಂದು ಅವನ ಕೈಯನ್ನು ತನ್ನ ಕೈಯನ್ನು ಸೇರಿದವಳು, ಯಾಕೆ ಅದೇನು ಹೀಗೆ ಮಾಡಿದೆ ನಿನಗೆ ಗೊತ್ತಾ ನಾನು ನಿನ್ನನ್ನು ಎಷ್ಟು ವರ್ಷಗಳಿಂದ ಇಷ್ಟಪಡುತ್ತಿದ್ದೇನೆ ಅಂತ. ನೀನು ಯಾಕೆ ಕಾವ್ಯನ ಮದುವೆಯಾದೆ? ನೋಡು, ನಾನು ಅಮ್ಮನಿಗೆ ಹೇಳುತ್ತೇನೆ, ನೀನು ನಾನು ಎಲ್ಲಾದರೂ ದೂರ ಇಲ್ಲಿಂದ ಹೋಗೋಣ ಆರ್ಯನ್. ನನಗೊತ್ತು ನಿನಗೆ ಕಾವ್ಯ ಇಷ್ಟ ಇಲ್ಲ ಅಂತ. ಇದು ಒತ್ತಾಯದ ಮದುವೆ ಅಂತಾನೂ ಗೊತ್ತು. ಅದಕ್ಕೆ ಎಲ್ಲರಿಗೂ ಹೇಳೋಣ, ಇಲ್ಲ ಅಂದರೆ ಹೇಳದೆ ಹಾಗೇ ಹೋಗಿಬಿಡೋಣ. ನಿನ್ನ ಬಿಟ್ಟು ನಾನು ಹೇಗಿರಲಿ ಹೇಳು? I love you Aryan, I love you so much ಎಂದು ಅವನನ್ನು ಗಟ್ಟಿಯಾಗಿ ಅಪ್ಪುವಳು. ಇತ್ತ ಊಟ ಮುಗಿಸಿದ ಗೆಳೆಯರು ಆರ್ಯನ್ ಕಾಣದಿದ್ದಾಗ ಜಯದೇವ್ ಅವರ ಬಳಿ ಬಂದು, ಅಂಕಲ್ ನಮ್ಮದು ಊಟ ಆಯಿತು, ನಾವು ಹೊರಡುತ್ತೇವೆ ಎನ್ನುವರು. ಆಯ್ತು ಕಣ್ರಪ್ಪ, ಮತ್ತೆ ಆರ್ಯನ್ ಎಲ್ಲಿ ಎಂದು ಅವರನ್ನೇ ಕೇಳಿದಾಗ, ಅಂಕಲ್ ಆರ್ಯನ್ ಆಗಲೇ ಸೀಮಾ ಕರೆದಳು ಅಂತ ಅವಳ ಜೊತೆ ಹೋದ, ಇನ್ನೂ ಕಾಣಿಸಲಿಲ್ಲ, ಅದಕ್ಕೆ ನಿಮಗೆ ಹೇಳಿ ಹೋಗೋಣ ಅಂತ ಬಂದೆವು. ಹೌದಾ, ಎಲ್ಲಿ ಹೋದ ಇವನು, ಅವನಿಗೆ ಕಾಲ್ ಮಾಡಪ್ಪ ಎಂದು ಕಾಲ್ ಮಾಡಲು ಹೇಳಿದಾಗ not reachable ಎಂದು ಬರುವುದು. ನಿಮಗೆ ಟೈಮ್ ಆದರೆ ನೀವು ಹೋಗಿರಪ್ಪ, ನಾನು ಅವನಿಗೆ ಹೇಳ್ತೀನಿ ಎಂದು ಹೇಳಿ ಅವರನ್ನು ಕಳುಹಿಸಿಕೊಡುವರು. ಕಾವ್ಯ ಸಹ ಆರ್ಯನ್ ತುಂಬ ಸಮಯದಿಂದ ಕಾಣಿಸದೇ ಇದ್ದಿದ್ದನ್ನು ನೋಡಿ ಎಲ್ಲಿ ಹೋದರು ಎಂದು ಕಣ್ಣಾಡಿಸುವಳು. ಆರ್ಯನ್ ಕಾಣಿಸುವುದೇ ಇಲ್ಲ. ಎಲ್ಲರ ಊಟ ಸಹ ಮುಗಿದಿರುವುದು. ಸ್ವಲ್ಪ ಜನ ಖಾಲಿಯಾಗಿರುವರು. ಸರಿತಾ ತನ್ನ ಗೆಳತಿಯರ ಜೊತೆ ಬ್ಯುಸಿ ಆಗಿದ್ದವರು ಅವರು ಹೋದ ನಂತರ ಸೀಮಾಳನ್ನು ಹುಡುಕುವರು. ಅವಳು ಕಾಣಿಸುವುದೇ ಇಲ್ಲ. ಸ್ಟೇಜ್ ಮೇಲೆ ಒಬ್ಬಳೇ ನಿಂತು ಸಾಕಾದ ಕಾವ್ಯ ತಾನು ವಾಶ್ರೂಮ್ ಹೋಗಿ ಬರುವುದಾಗಿ ಹೇಳಿ ಅದೇ ಫ್ಲೋರ್ಗೆ ಹೋಗುವಳು. 3ರಿಂದ 4 ರೂಮ್ಗಳು ಒಂದೇ ಕಡೆ ಇದ್ದ ಕಾರಣ 2 ರೂಮಿನಲ್ಲಿ ನೆಂಟರಿದ್ದ ಕಾರಣ ಮತ್ತೊಂದು ರೂಮಿಗೆ ಹೋಗುವುದಕ್ಕೆ ನೋಡುವಳು. ಅಲ್ಲಿಯೂ ಯಾರೋ ಇರುವರು ಎಂದು ಇನ್ನೊಂದು ರೂಮಿನ ಬಾಗಿಲನ್ನು ತೆಗೆಯಲು ನೋಡಿದಾಗ ಒಳಗಿನಿಂದ ಲಾಕ್ ಆಗಿರುವುದು ಗಮನಿಸುತ್ತಾಳೆ. ಅದನ್ನರಿತವಳು ಬಾಗಿಲು ತೆಗೆಯಿರಿ. ಸೀಮಾಳ ಈ ವರ್ತನೆಗೆ ಆಶ್ಚರ್ಯಗೊಂಡ ಆರ್ಯನ್ ಅವಳನ್ನು ಜೋರಾಗಿ ತಳ್ಳಿದಾಗ ಅವಳ ಕೈಯಲ್ಲಿದ್ದ ಕೀ ಜಾರಿ ಬೀಳುವುದು. ಅವಳು ಮಂಚದ ಮೇಲೆ ಬಿದ್ದಾಗ ಅವಳ ಲೆಹೆಂಗಾ ದುಪ್ಪಟ್ಟ ಆರ್ಯನ್ ವಾಚಿಗೆ ಸಿಕ್ಕಿ ಹಾಕಿಕೊಂಡು ಅವಳ ದುಪ್ಪಟ್ಟ ಬಿಚ್ಚಿಕೊಳ್ಳುವುದು. ಆಗ ಹೊರಗಿನಿಂದ ಬಂದ ಶಬ್ದವನ್ನು ಕೇಳಿಸಿಕೊಂಡ ಆರ್ಯನ್ ಬೇಗನೆ ತನ್ನ ವಾಚಿನಿಂದ ದುಪ್ಪಟ್ಟವನ್ನು ತೆಗೆದು ಕೆಳಗೆ ಬಿದ್ದ ಆಕೆಯನ್ನು ತೆಗೆದುಕೊಂಡು ಬಾಗಿಲನ್ನು ತೆರೆಯುವನು. ಬಾಗಿಲ ಬಳಿ ನಿಂತಿದ್ದ ಕಾವ್ಯಾಳನ್ನು ನೋಡಿ ಏನು ಹೇಳಬೇಕೆಂದು ಗೊತ್ತಾಗುವುದಿಲ್ಲ. ಕಾವ್ಯ, ನೀವು ಎಂದಾಗ, ನಾನು ವಾಶ್ರೂಮ್ ಹೋಗೋಕೆ ಬಂದೆ, ನೀವು ಇಲ್ಲಿ ಏನು ಮಾಡ್ತಿದ್ದೀರಿ ಎಂದು ಕೇಳುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.